ಉಗಾರ ಖುರ್ದನಲ್ಲಿ ಎಪ್ಪತ್ತೈದು ಲಕ್ಷ ರೂಪಾಯಿ ವೆಚ್ಚದ ವಿವಿಧ ರಸ್ತೆ ಕಾಮಗಾರಿಗಳಿಗೆ ಭೂಮಿಪೂಜೆ ನೆರವೇರಿಸಿದ ರಾಜು ಕಾಗೆ. Kagwad ಕ್ಷೇತ್ರದ ಸರ್ವಾಂಗೀಣ ಅಭಿವೃದ್ಧಿಗಾಗಿ ಮುಖ್ಯಮಂತ್ರಿಗಳ ವಿಶೇಷ ನಿಧಿಯಿಂದ ಐವತ್ತು ಕೋಟಿ ರೂಪಾಯಿ ಅನುದಾನ ಮಂಜೂರಾಗಿದ್ದು, ಮೂಲಭೂತ ಸೌಕರ್ಯಗಳಿಗೆ ಹೆಚ್ಚಿನ ಒತ್ತು ನೀಡಲಾಗುವುದು ಎಂದು ಶಾಸಕ ರಾಜು ಕಾಗೆ ಹೇಳಿದರು. ಇದೇ ಸಂದರ್ಭದಲ್ಲಿ ಉಗಾರ ಖುರ್ದ ಗ್ರಾಮದ ಭಗತ್ ಸಿಂಗ್ ಸರ್ಕಲ್ನಿಂದ ರೈಲ್ವೆ ಗೇಟ್ವರೆಗೆ ಹಾಗೂ ಸೀಮಿ ಲಕ್ಷ್ಮೀದೇವಿ ಗುಡಿಯ ಬಳಿ ಒಟ್ಟು ಎಪ್ಪತ್ತೈದು ಲಕ್ಷ ರೂಪಾಯಿ ವೆಚ್ಚದ ರಸ್ತೆ ಸುಧಾರಣಾ ಕಾಮಗಾರಿಗಳಿಗೆ ಶಾಸಕ ರಾಜು ಕಾಗೆ ಗುದ್ದಲಿ ಪೂಜೆ ನೆರವೇರಿಸಿದರು. ಕಾರ್ಯಕ್ರಮದಲ್ಲಿ ಎಇ ವೀರಣ್ಣವಾಲಿ, ಮುಖ್ಯಾಧಿಕಾರಿ ಮಹಾಂತೇಶ ಕವಲಾಪುರ, ಮಡಿವಾಳಪ್ಪ ಪಾಟೀಲ ಇಂಜಿನಿಯರ, ಶಂಕರ ವಾಘಮೊರಿ, ಎಚ್ ಎನ್ ನದಾಫ, ಮಹಾದೇವ ಕಟಗೇರಿ, ವಿಜಯ ಅಸೋದೆ, ವಿನಾಯಕ ಕಾಂಬಳೆ, ಸುರೇಶ ಕಟಗೇರಿ ಸೇರಿದಂತೆ ಇತರರು ಇದ್ದರು. ಭಾರತ ಒನ್ ನ್ಯೂಸ್ ಚಿಕ್ಕೋಡಿ.
ಅದು ನೀವು ಹಂಗೆ ಅದು ಈಗ ನಾವು ತಗೋಲಕತ್ತಿರ್ಲ, ಅದು ನಮ್ಮ ವರ್ಕ್.
ಹಾಂ,
ಅದು ಈಗ ಮತ್ತನೇ ಯಾವುದು ಈಗ ಅಲ್ಲಿ ಹೊಂಟಿದೇವೆ ಲಕ್ಷ್ಮೀ ಗುಡಿ ಇಲ್ಲೇ ಸಿಂಗಿನಮ್ಮನ ಗುಡಿ ಸೀದಾ ಒಳಗಿಂದ.
ಲಕ್ಷ್ಮೀ ಗುಡಿ ಐತೆ, ಲಕ್ಷ್ಮೀ ಗುಡಿ ಐತೆ. ಹಾಂ,
ಆಮೇಲೆ ಅಲ್ಲಿ ಅರವತ್ತು ಲಕ್ಷ ರೂಪಾಯಿ ಅದು ಕೆರಿ ನವೀಕರಣ, ಮಂಗಸೂಳಿ ಕೆರಿ.
ಮಂಗಸೂಳಿ.
ಅದು ಆಕ್ಚುಲಿ ಒಂದು ಕೋಟಿ ಐತಿ.
ಹಾಂ,
ಈಗ ಅಪ್ರೂವಲ್ ಆಗಿದೆ ಒಂದು ಸಿಕ್ಸ್ಟಿ ಲ್ಯಾಕ. ನಮ್ಗೆ ಇನ್ನೂ ನಲ್ವತ್ತು ಲಕ್ಷ ಕೊಟ್ಟ ಬಳಿಕ ಮತ್ತೆ ಸೆಕೆಂಡ್ ಪಾರ್ಟ್ ಮಾಡ್ತೀವಿ.
ಓಕೆ.